ಹಾಯ್ ವೀಕ್ಷಕರೇ, ಎಲ್ಲರೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಗಳು ಯಾರೆಲ್ಲ ಬರುತ್ತಿದ್ದಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈಗ ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಗಳು ಇವರೇ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆ ಹನ್ನೆರಡು ಸ್ಪರ್ಧೆಗಳು ಯಾರೆಲ್ಲ ಬರ್ತಿದ್ದಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಆ ಸ್ಪರ್ಧೆಗಳು ಯಾರಂತ ಗೊತ್ತಾಗಲ್ಲ. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ, ಸಂಪೂರ್ಣವಾಗಿ ಅವರ ಹೆಸರು ಮತ್ತು ಅವರ ಫೋಟೋ ಕೂಡ ಶೋ ಆಗ್ತಾ ಇರುತ್ತೆ. ಆದ ಕಾರಣ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಮೊದಲನೇ ಸ್ಪರ್ಧೆಯಾಗಿ ಯಾರು ಬರ್ತಿದ್ದಾರೆ ಅಂದರೆ ಮೊದಲನೇದಾಗಿ ಸ್ಪಂದನ ಸೋಮಣ್ಣ ಅಂತ. ಇವರು ಡ್ಯಾನ್ಸರ್ ಕೂಡ ಇದ್ದಾರಂತೆ. ಆದ ಕಾರಣ ಮೊದಲನೇ ಸ್ಪರ್ಧೆಯಾಗಿ ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ಸ್ಪಂದನ ಸೋಮಣ್ಣ ಅಂತ, ಇವರು ಮೈಸೂರಿನವರು. ಇನ್ನು ಎರಡನೇದಾಗಿ ನಮ್ಮ ಕಾಂಟೆಂಟ್ ಕ್ರಿಯೇಟರ್ ಯೂಟ್ಯೂಬಿಂದ ಅಂದರೆ ತೇಜಸ್ ಗೌಡ ಅವ್ರದ್ದು ಕೂಡ ಫೋಟೋ ಶೋ ಆಗ್ತಾ ಇದೆ, ನೋಡ್ಬೋದು ನೀವಿಲ್ಲಿ. ಹೌದು ವೀಕ್ಷಕರೇ, ಇವರನ್ನ ನೀವು ತುಂಬ ಕಡೆ ನೋಡಿರ್ತೀರ. ಇವರು ತುಂಬ ಕಾಮಿಡಿ ವೀಡಿಯೋಸ್ ಮಾಡ್ತಾರೆ ಮತ್ತು ರೋಸ್ಟ್ ವೀಡಿಯೋಸ್ ಕೂಡ ಮಾಡ್ತಾರೆ. ಮತ್ತು ನೀವು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಇವ್ರು ನೋಡಿರ್ತೀರ. ಇವ್ರ ಹೆಸರು ಬಂದುಬಿಟ್ಟು ತೇಜಸ್ ಗೌಡ ಅಂತ. ಇವರು ಕೂಡ ಬರುವ ಸಾಧ್ಯತೆ ಇದೆ ಅಂತ ತುಂಬ ವೈರಲ್ ಆಗ್ತಾ ಇದೆ ಈ ಮಾಹಿತಿ. ಇನ್ನು ಮೂರನೇದಾಗಿ ಭೂಮಿಕಾ ಆರ್ ಅಂತ, ಅವ್ರ ಫೋಟೋ ಕೂಡ ಶೋ ಆಗ್ತಾಯಿದೆ, ನೋಡ್ಬೋದು ನೀವು ಇಲ್ಲಿ. ಇವರ ಬಗ್ಗೆ ನನಗೂ ಅಷ್ಟೊಂದು ಗೊತ್ತಿಲ್ಲ, ಆದರೂ ಕೂಡ ನನಗೆ ಬರ್ತಿರೋ ಮಾಹಿತಿ ಪ್ರಕಾರ ಭೂಮಿಕಾ ಆರ್ ಅಂತ ಇವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಇನ್ನು ನಾಲ್ಕನೇದಾಗಿ ಶ್ವೇತಾ ಆರ್ ಪ್ರಸಾದ್ ಅಂತ. ಹೌದು ಸ್ನೇಹಿತರೆ, ಇಲ್ಲಿ ಸ್ಕ್ರೀನ್ ಮೇಲೆ ಫೋಟೋ ಆ್ಯಡ್ ಆಗ್ತಾ ಇದೆ, ನೋಡ್ಬೋದು. ಶ್ವೇತಾ ಆರ್ ಪ್ರಸಾದ್ ಅಂತ ಇವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿ ಬರ್ಬೋದು ಅಂತ ಒಂದು ಮಾಹಿತಿ ಬರ್ತಾ ಇದೆ. ಇವರು ನಾಲ್ಕನೇ ಸ್ಪರ್ಧೆಯಾಗಿದ್ದರು. ಇನ್ನು ಐದನೇ ಸ್ಪರ್ಧೆಯಾಗಿ ನಮ್ಮ ನಿಮ್ಮೆಲ್ಲರ ಗಿಲ್ಲಿ ನಟರಾಜ್. ಹೌದು ಸ್ನೇಹಿತರೆ, ಇವ್ರನ್ನ ತುಂಬ ಕಡೆ ನೋಡಿರ್ತೀರ ನೀವು. ಇವರು ತುಂಬ ಕಾಮಿಡಿ ಶೋ ಕೂಡ ಮಾಡ್ತಾರೆ, ತುಂಬ ಕಡೆಯಲ್ಲಿ ವೈರಲ್ ಕೂಡ ಆಗಿದ್ದಾರೆ. ಇವರು ತುಂಬ ಹಾಸ್ಯ ಕಲಾವಿದ ಅಂತ ಹೇಳ್ಬೋದು ಗಿಲ್ಲಿ ನಟರಾಜ್ ಅಂತ. ಫೋಟೋ ಕೂಡ ಶೋ ಆಗ್ತಾ ಇದೆ, ನೋಡಬಹುದು. ಇವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿ ಬರುತ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಮತ್ತು ಇನ್ನು ಆರನೇದಾಗಿ ಸ್ವಾತಿ ಮೇಡಮ್. ಹೌದು ವೀಕ್ಷಕರೇ, ನೀವು ಕೂಡ ತುಂಬ ಸೀರಿಯಲ್ ನೋಡ್ತಿರ್ತೀರಾ, ಇವರನ್ನ ನೋಡಿರ್ತೀರಾ ಸ್ವಾತಿ ಮೇಡಮ್ನ. ಇವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿ ಬರುವ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಇನ್ನು ಏಳನೇದಾಗಿ ಸತ್ಯ ಸೀರಿಯಲ್ ಹೀರೋ ಸಾಗರ್ ಗೌಡ. ಹೌದು ವೀಕ್ಷಕರೇ, ಯಾರೆಲ್ಲ ಸೀರಿಯಲ್ ನೋಡ್ತೀರಾ ನೋಡಿ, ಅದರಲ್ಲಿ ಸತ್ಯ ಸೀರಿಯಲ್ ಹೀರೋ ಸಾಗರ್ ಗೌಡ ಅಂತ ಇವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿ ಬರುತ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ.
ಸೊ ಈ ಏಳು ಸ್ಪರ್ಧೆಗಳು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿ ಬರುತ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹಾಗಾದರೆ ನೀವು ಕೇಳಬಹುದು ವೀಕ್ಷಕರೇ, ಸರ್ ನೀವು ಹನ್ನೆರಡು ಸ್ಪರ್ಧೆಗಳು ಬರುತ್ತಿದ್ದಾರೆ ಅಂತ ತಮ್ನೇಲ್ನಲ್ಲಿ ಹಾಕಿದ್ರಿ, ನೀವು ನೋಡಿದರೆ ಏಳೇ ಸ್ಪರ್ಧೆಗಳ ಹೆಸರು ಹೇಳಿದ್ರಿ ಅಂತ ನೀವು ಕೇಳಬಹುದು. ಈಗ ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ಮತ್ತು ತುಂಬ ಅಂದರೆ ತುಂಬ ನ್ಯೂಸ್ಗಳಲ್ಲಿ ಬರ್ತಿರೋ ಮಾಹಿತಿ ಪ್ರಕಾರ ಈ ಏಳು ಸ್ಪರ್ಧಿಗಳು ನೂರಕ್ಕೆ ನೈಂಟಿ ಪರ್ಸೆಂಟೇಜ್ ಬರುವ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಇನ್ನು ಐದು ಸ್ಪರ್ಧೆಗಳು ಯಾರಂತ ನಿಮಗೆ ಗೊತ್ತಾಗಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಆ ಐದು ಸ್ಪರ್ಧೆಗಳು ನನಗೆ ಬರ್ತಿರೋ ಮಾಹಿತಿ ಪ್ರಕಾರ ಯಾರೆಲ್ಲ ಬರ್ತಿದ್ದಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮಾಡಿ ಮಾಹಿತಿ ನೀಡುತ್ತೇನೆ ವೀಕ್ಷಕರೇ. ಸೊ ಇದಾಗಿತ್ತು ವೀಕ್ಷಕರೇ ಸೀಸನ್ ಹನ್ನೆರಡರ ಸ್ಪರ್ಧೆಗಳು ಯಾರಂತ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಗಳು ಯಾರಂತ ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ಒಂದು ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಆದ ಕಾರಣ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.